ಮೂರನೇದು ರೆಕಾರ್ಡ್ ಫಾರೆಸ್ಟ್ ಅಂತ ಸರ್. ಸರ್, ಇದ್ರೊಳಗಡೆ ಈಗ ಯಾವುದು ನೋಟಿಫೈಡ್ ಫಾರೆಸ್ಟ್ ಅಂತ ಹೇಳ್ತಾರೆ, ರಿಸರ್ವ್ ಫಾರೆಸ್ಟ್ ಅಂತ ಹೇಳ್ತಾರೆ, ಅದಕ್ಕೆ ಅವ್ರದ್ದು ನೋಟಿಫಿಕೇಶನ್ ಇದೆ ಸರ್. ಆ ನೋಟಿಫಿಕೇಶನ್ ಅಲ್ಲಿ ಅವ್ರದ್ದು ಸಂಪೂರ್ಣವಾಗಿ ಹದ್ದುಬಸ್ತು ಅಂದ್ರೆ ಬೌಂಡ್ರಿ ಕೂಡ ಬಹಳ ನೀಟಾಗಿ ಆಗಿರುತ್ತೆ ಸರ್. ಅದ್ರದ್ದು ಏನು ಸಮಸ್ಯೆ ಇಲ್ಲ ಸರ್. ಎರಡನೇದು ಬರೋದು ಏನಂತಂದ್ರೆ ಇವರಿಗೆ ಡೀಮ್ಡ್ ಫಾರೆಸ್ಟ್ ಅಂತ ಸರ್. ಡೀಮ್ಡ್ ಫಾರೆಸ್ಟ್ ಅಂದ್ರೆ ಹಿಂದೆ ರೆವಿನ್ಯೂ ಇಲಾಖೆಯಿಂದ ನಾವು ಕೊಟ್ಟಿರ್ತಕ್ಕಂಥ ಜಾಗ ಅವ್ರ ಹತ್ರ ಇದೆ ಸರ್. ಈ ಡೀಮ್ಡ್ ಫಾರೆಸ್ಟ್ ಹಿಂದೆ ವರದಿ ಕೊಡುವಾಗ ಸುಪ್ರೀಂ ಕೋರ್ಟ್ಗೆ ತಪ್ಪು ಮಾಹಿತಿ ಹೋಗಿದೆ ಸರ್, ಅಥವಾ ಅಪೂರ್ಣ ಮಾಹಿತಿ ಹೋಗಿದೆ. ಹೇಗಂತಂದ್ರೆ ಎಲ್ಲಿ ಅರಣ್ಯದ ಲಕ್ಷಣಗಳು ಸ್ವರೂಪ ಇಲ್ವೋ ಅವೆಲ್ಲ ಡೀಮ್ಡ್ ಫಾರೆಸ್ಟ್ ಅಂತ ತಗೊಂಡ್ಬಿಟ್ಟಿದ್ರು ಸರ್. ಈಗ ಅದನ್ನ ಸರಿಪಡಿಸೋದಕ್ಕೆ ಒಂದು ಒಳ್ಳೆ ಅವಕಾಶ ಸುಪ್ರೀಂ ಕೋರ್ಟ್ ಮತ್ತು ಸರ್ಕಾರ ನಮಗೆ ಕೊಟ್ಟಿದೆ ಸರ್. ಅದು ಎಲ್ಲಿವರೆಗೆ ಅಂತಂದ್ರೆ ಸರ್, ಇಲ್ಲಿ ನಮ್ಮ KDP ಸಭೆಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅಪ್ರೂವ್ ಮಾಡಿ ಕಳಿಸೋವರೆಗೂ ನಮ್ಗೆ ಅವಕಾಶ ಇದೆ ಸರ್. ಅಂದ್ರೆ ಈಗ ನಾವು ಪ್ರತಿ ತಾಲೂಕಿನಲ್ಲೂ ಟೀಮ್ ಮಾಡಿದ್ದೀವಿ. ಎಲ್ಲ ತಾಲೂಕಿನಲ್ಲೂ ಐಡೆಂಟಿಫೈ ಮಾಡಿ ಫಾರೆಸ್ಟ್ ಮತ್ತು ರೆವಿನ್ಯೂಯಿಂದ ಜಾಯಿಂಟ್ ಸರ್ವೆ ಆಗ್ತಾ ಇದೆ ಸರ್. ಈ ಜಾಯಿಂಟ್ ಸರ್ವೆ ಆಗುವಾಗ ಡೀಮ್ಡ್ ಫಾರೆಸ್ಟ್ನಲ್ಲಿ ಎಲ್ಲಿ ಅವರ ಒಂದು ಮಾನದಂಡ ಪ್ರಕಾರ ಇಷ್ಟು ಮರಗಳಿರಬೇಕು, ಆ ಮರಗಳ ದಪ್ಪ ಇಷ್ಟಿರಬೇಕು ಅಂತ ಇದೆ ಸರ್. ಅಷ್ಟು ಮರಗಳಿಲ್ಲ ಅಂತಂದ್ರೆ ಅವೆಲ್ಲವೂ ವಾಪಸ್ಸು ಫಾರೆಸ್ಟ್ ಇಂದ ಆಚೆ ಬಂದ್ಬಿಡುತ್ತೆ sir. So it is a very good opportunity to set right anomalies as far as the boundary of the forest is concerned ಒಂದು ಸರ್. ಎರಡನೇದು ಏನಂತಂದ್ರೆ, ಮೂರನೇ ಇನ್ನೊಂದು ವಿಭಾಗ ಏನಂತಂದ್ರೆ ಸರ್, ರೆಕಾರ್ಡ್ ಫಾರೆಸ್ಟ್ ಅಂತ ಮಾಡಿಬಿಟ್ಟಿದ್ದಾರೆ ಸರ್. ರೆಕಾರ್ಡ್ ಫಾರೆಸ್ಟ್ ಅಂದ್ರೆ ತಮಗೆಲ್ಲ ಗೊತ್ತಿದೆ ಸರ್, ನಮ್ಮಲ್ಲಿ ಹಿಂದೆ ಯಾವ್ದ್ಯಾವ್ದೋ ಕಾರಣಗಳಿಗಾಗಿ RTC ಒಳಗಡೆ ಮ್ಯೂಟೇಷನ್ ಆಗಿಲ್ಲ, ಕ್ರಯ ಆಗಿಲ್ಲ, ಮಂಜೂರಾಗಿಲ್ಲ, ಬರೀ ಫಾರೆಸ್ಟ್ ಅಂತ ಬಂದ್ಬಿಟ್ಟಿದೆ ಸರ್. ಅರಣ್ಯ 20 ಎಕರೆ, 50 ಎಕರೆ, 100 ಎಕರೆ ಅಂತ ಬಂದ್ಬಿಟ್ಟಿದೆ ಸರ್. ಇದು ರೆಕಾರ್ಡ್ ಫಾರೆಸ್ಟ್ ಅಂತ ಐಡೆಂಟಿಫೈ ಮಾಡಿಬಿಟ್ಟು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ತಹಶೀಲ್ದಾರರ ನೇತೃತ್ವದ ಸಭೆಯಿಂದ ರೆಕಮೆಂಡೇಶನ್ ಮಾಡಿ ಜಿಲ್ಲಾ ಮಟ್ಟಕ್ಕೆ ಬಂದು ನಾವು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ DCF ಎಲ್ಲರೂ ಇರ್ತಾರೆ, ಫೈನಲ್ ಮಾಡಿ ನಂತರ KDP ಸಭೆಯಲ್ಲಿ ತಂದು ಜಿಲ್ಲಾ ಉಸ್ತುವಾರಿ ಸಚಿವರು ಅಪ್ರೂವ್ ಮಾಡಿ ಕಳಿಸಬೇಕು ಅನ್ನೋ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್. ಈಗ ಈ ಒಂದು ಪ್ರೋಸೆಸ್ಸು ಆಲ್ಮೋಸ್ಟ್ 60% ನಾವು ಕಂಪ್ಲೀಟ್ ಮಾಡಿದ್ದೀವಿ ಸರ್. ಇನ್ನು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲಿ we are going to complete the entire process. ಈ ಪ್ರೋಸೆಸ್ ಕಂಪ್ಲೀಟ್ ಆಗೋದ್ರೆ ಫಾರೆಸ್ಟ್ನವ್ರದ್ದು ಏನು ಅವ್ರದ್ದು ಸಮಸ್ಯೆ ಅಂದರೆ ಸರ್, ಅವರು ಹಿಂದೆ ನೋಟಿಫಿಕೇಶನ್ ಇಟ್ಕೊಂಡು ಬರ್ತಾ ಇದ್ದಾರೆ. ಅವರು ಯಾವತ್ತೂ ಕೂಡ ಸರ್ಕಾರ ಈ ಬಡವರಿಗೆ ಸ್ಯಾಂಕ್ಷನ್ ಮಾಡಿದಾಗ, ಗ್ರ್ಯಾಂಟ್ ಮಾಡಿದಾಗ, ದುರಸ್ತು ಮಾಡಿದಾಗ, ಪಹಣಿ ಮಾಡಿದಾಗ ಎಂದೂ ಕೂಡ ಫಾರೆಸ್ಟ್ ಇಲಾಖೆಯವರು ಚಾಲೆಂಜು ಮಾಡಲಿಲ್ಲ, ಪ್ರಶ್ನೆನೂ ಮಾಡಲಿಲ್ಲ. ಅವರು ಆರಾಮಾಗಿ ಕೂತಿದ್ರಿಂದಾನೇ ಈ ಎಲ್ಲ ಸಮಸ್ಯೆಗಳು ಉದ್ಭವ ಆಗಿರೋದು ಸರ್. ಈಗ ಅವ್ರು ಬಂದು ಬಂದು ಹೇಳ್ತಿದ್ದಾರೆ ನಮ್ಮದು ನಮ್ಮದು ಅಂತ, ಬಟ್ ಅದು ನಮ್ಮದು ಅಂತ ಹೇಳೋಕ್ಕೂ ಕೂಡ ಅವರಿಗೆ ಖಾತ್ರಿ ಇಲ್ಲ. ಜಾಯಿಂಟ್ ಸರ್ವೆ ಪಕ್ಕ ಆಗಿಲ್ಲ, ಸೈಂಟಿಫಿಕ್ ಆಗಿ ಆಗಿಲ್ಲ, ಮತ್ತು ಅವರಿಗೆ ಬೌಂಡರಿ ಯಾವುದು ಅಂತ ಅವ್ರಿಗೂ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ತಾವು ಹೇಳ್ದಂಗೆ 400 ಎಕರೆ ಜಮೀನಿರುತ್ತೆ, 200 ಎಕರೆ ಫಾರೆಸ್ಟ್ ಇರುತ್ತೆ, 200 ಎಕರೆನಲ್ಲಿ ನಾವು ಗ್ರ್ಯಾಂಟ್ ಮಾಡಿಬಿಟ್ಟಿದ್ದೀವಿ, ನಮ್ಮ ಸಮಿತಿ ಎಲ್ಲರಿಗೂ ಬಡವರಿಗೆ ಗ್ರ್ಯಾಂಟ್ ಮಾಡಿದ್ದಾರೆ. ಆದರೆ ಅದು ದುರಸ್ತಾಗದ್ರಿಂದ ಅವ್ರದ್ದು ಯಾವುದು ಅನ್ನೋದು ಬೌಂಡ್ರಿ ಕೂಡ ಸ್ಪಷ್ಟತೆ ಇಲ್ಲ, ಈ ಫಾರೆಸ್ಟು ಕೂಡ ಸ್ಪಷ್ಟತೆ ಇಲ್ಲ.
ಈ ಸ್ಪಷ್ಟತೆ ಸಿಗಬೇಕು ಅಂದ್ರೆ ನೀಟಾಗಿ ಸರ್, ಈ ಒಂದು joint survey it is going to put an end to not only Kolar sir, ಇಡೀ ರಾಜ್ಯದ ಈ ಎಲ್ಲ ಇಕ್ಕಟ್ಟುಗಳು, ಈ ಬಿಕ್ಕಟ್ಟುಗಳೇನಿದೆ, ಈ ಸಮಸ್ಯೆ ಗೊಂದಲಗಳೆಲ್ಲ ಸಂಪೂರ್ಣವಾಗಿ ಕೊನೆ ಮಾಡುತ್ತೆ ಸರ್. ಅದಕ್ಕೆ ದಯಮಾಡಿ ಇವತ್ತು ತಮ್ಮ ಅಧ್ಯಕ್ಷರ ಒಂದು ಮನವಿ ಏನು ಮಾಡ್ತೀನಿ ಅಂದರೆ, ಇವತ್ತು ಈ ಸಭೆಯಲ್ಲಿ ತೀರ್ಮಾನ ಆಗಲಿ, ಒಂದು ಒಕ್ಕಲೆಬ್ಸೋದು ಬೇಡ, ಒಂದು ಜಂಟಿ ಸರ್ವೆ ಸಂಪೂರ್ಣಗೊಳ್ಳಬೇಕು. ಜಂಟಿ ಸರ್ವೆ ಕೊಂಡ ನಂತರದಲ್ಲಿ ಮತ್ತೆ ಇಡೀ ಪ್ರಪೋಸಲ್ನ ನಾವು ತಗೊಂಡು ಬರ್ತೇವೆ ಸರ್. ಅದು KDP ಸಭೆ ನಮ್ಮ ಮಾನ್ಯ ಉಸ್ತುವಾರಿ ಅಧ್ಯಕ್ಷರ ಸಭೆಗೆ ಬರ್ತದೆ. ಅಲ್ಲಿ ನಾವು entire the area of forest ಎಷ್ಟು ಬರಬೇಕು, ಅವ್ರಿಗೆ ಎಷ್ಟು ಹೋಗಬೇಕು, ಅವ್ರಿಗೆ ಹೋಗುತ್ತೆ ಸರ್. ಮತ್ತೆ ನಮ್ಮ ಏನು ರೈತರುಗಳಿಗೆ ಸರ್ಕಾರದಿಂದ ಏನು ಗ್ರಾಂಟ್ ಮಾಡಿದ್ದೀವಿ ಅದು ಅವರಿಗೆ ಉಳ್ಕೊಳ್ಳುವಂಥ ವ್ಯವಸ್ಥೆ ಕೂಡ ಆಗುತ್ತೆ ಸರ್. ಇದು ದಯಮಾಡಿ ಇವತ್ತು ಈ ಸಭೆಯಲ್ಲಿ ಒಂದು ತೀರ್ಮಾನ ಆಗಬೇಕು.
ತಾವು ಸರಿಯಾಗಿದೆ, ತಾವು ಸರಿ ಸರ್.
ಒಂದು ವಿಷಯ.
ಅಲ್ಲಿ ತನಕ ದಯಮಾಡಿ ಅವ್ರ ಫಾರೆಸ್ಟ್ ಅವರು ಇದೆಲ್ಲ ಮುಗಿಯೋ ತನಕ ತೊಂದರೆ ಕೊಡಬಾರ್ದು ಅಂತ ಹೇಳಿ ತಾವು ಒಂದು intimation ಕೊಟ್ಬಿಡಿ ಸರ್.
Yes sir, yes sir, yes
ಸರ್, ಒಂದು ಸರ್, ಅಲ್ಲ, ಒಂದು ನಿಮಿಷ.
sir, proceedings ಮಾಡಿ ಹೇಳಿ ಸರ್, ಹೇಳಿ sir.
ಸರ್, ಒಂದು ವಿಷಯ. ಈಗ ತಾವು ಹೇಳಿದ್ದೆಲ್ಲನೂ ಮತ್ತೆ KDPಗೆ ಬರಲಿ, ಜಿಲ್ಲಾ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ತೀರ್ಮಾನ ಆಗ್ತದೆ, ಆಗಲಿ.
Yes sir, yes sir,
ಅದು ಅಲ್ಲಿವರೆಗೂ ಕೂಡ ಅರಣ್ಯ ಇಲಾಖೆಯವರು ನಮ್ಮ ರೈತರ ತಟ್ಟೆಗಳಿಗೆ ಹೋಗೋದು ಬೇಡ, ಅದನ್ನು ಕ್ಲಿಯರ್ ಮಾಡಿ.
exact ಅದು ಇವತ್ತು ಡಿಸಿಷನ್.
ಆಮೇಲೆ ಇನ್ನೊಂದು ತಾವು ಹೇಳಿದ್ದು ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ.
DS ಹೇಳಿದಂಗೆ ಆನ್ಲೈನಲ್ಲಿ ಈಗ ಪಬ್ಲಿಕ್ ಕೂಡ ಅದನ್ನ ಆಕ್ಷನ್ ಪ್ಲಾನ್ ಇದು ಮಾಡಲಿಕ್ಕೆ, ಅಪ್ಲೋಡ್ ಮಾಡ್ಲಿಕ್ಕೆ ಅವಕಾಶ ಇತ್ತು. ಸೊ ಅದನ್ನ PDOಗಳು ಸೆಲೆಕ್ಟ್ ಮಾಡಿ EO ಮುಖಾಂತರ ನಮ್ಗೆ ಕಳಿಸ್ತಾ ಇದ್ರು. ಸೊ ಈಗ possible I will try to accommodate sir.
ಅಂದ್ರೆ ಇವಾಗ ಆಕ್ಷನ್ ಪ್ಲಾನ್ ಅಲ್ಲಿ ಹಾಕೊಂಡು you can manage.
ಈಗ ತಾವು Particular ಹೇಳಿದ್ರಲ್ಲ, ಪರ್ಟಿಕ್ಯುಲರ್ ನಾನು EO ಮತ್ತು PDO ಜೊತೆ ಮಾತಾಡಿ I will try to get additional action.
ಅಂತ ಇವಾಗ ಏನ್ ಹೇಳ್ತಾರೆ ಅಂದ್ರೆ, ಇವಾಗ ನಿಮ್ಮ PDOಗಳು ಆಕ್ಷನ್ ಪ್ಲಾನ್ ಇದೆ, ಎಲ್ಲ ರೆಡಿ ಆಗಿದೆ, ಆಲ್ರೆಡಿ ಕಳಿಸ್ಬಿಟ್ಟಿದ್ದೀವಿ. ಇನ್ನೇನಾದ್ರೂ ಇನ್ನು 75% ವರ್ಕ್ ಆದ್ಮೇಲೆ ಮತ್ತೆ ಆಕ್ಷನ್ ಪ್ಲಾನ್ ತಗೊಂಡ್ಮೇಲೆ ನಾವು ಮತ್ತೆ ಮಾಡ್ಕೊಡೋದು ಅಂತ. ಇವಾಗ ಇನ್ನು ಬೇರೆಯವರೆಲ್ಲ if they are associated in one party, then they have to wait till November, December for the next action plan to come.
Sir, ಈಗ already I have given instruction to all the EOs and PDOs.
ಇವಾಗ PDO
ತಾವು ಹೇಳಿದ ಮೇಲೆ ಆ ಸಂಬಂಧಪಟ್ಟಂಥ PDOಗೆ ನಾನು ರೈಟಿಂಗ್ ಅವ್ರಿಗೆ ಕಳಿಸಿದ್ದೇನೆ sir. Sir, possible we can make some additional action plan and submit it, sir. But as you said, already action plan is approved one month back, sir. This the first time. ಪ್ರತಿ ವರ್ಷ ಏನಾಗ್ತಿತ್ತು ಅಂದರೆ ಆಲ್ಮೋಸ್ಟು ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ತಾ ಇದ್ವಿ.
ಮೈಕ್ ಕೊಟ್ರೆ ನಮ್ಗೆ ಇದಾಗುತ್ತೆ. ಏನ್ ನಾವಿಬ್ರು months tender will be called, work can start in 2-3 months ಅಂತ ಹೇಳಿದ್ದಾರೆ. The same thing even I been telling. ಇದು ಇವಾಗ ಏನ್ ನನ್ನ ಇದು ಕೊಟ್ಟಿದ್ದೀರೋ ಮತ್ತೆ ಅದೇ ರಿಪ್ಲೈ ಇದೆ. ಸೇಮ್ ಥಿಂಗ್ ದೇಶಹಳ್ಳಿ ಆದದ್ದು ಅದೇ ಇದೆ, ಸ್ಯಾನಿಟೋರಿಯಂ ಗೇಟ್ ಹತ್ರನೂ ಅದೇ ಇದೆ. DPRಗಳೆಲ್ಲ ಆಗಿದೆ, ಹೆಡ್ ಕ್ವಾರ್ಟರ್ಸ್ ಇದೆ. ನಾನು ಆವತ್ತು ನಿಮ್ಮ GMಗೆ ಹೇಳಿದೆ, ನಿಮ್ಗೆ ಏನಾದರೂ ಆಗುತ್ತಂದ್ರೆ ಹೇಳಿ, ಇಲ್ಲಾಂದ್ರೆ ನಾನೇ ಬರ್ಬೇಕಾ ನಿಮ್ಮ ಹೆಡ್ ಕ್ವಾರ್ಟರ್ಸ್ಗೆ ಅಂತ ಹೇಳಿದ್ದೀನಿ.
ನೀವೇನೋ ಒಂದು ಇದು का है, गंदा हो रहा है आपका प्रॉपर्टी में, उसका प्रॉपर्टी में नहीं है। ये लोग तो हर दिन वॉचमैन काम नहीं कर सकते उधर। आपके पास पैसा है, रेलवेज में बहुत ज़्यादा पैसा है। अगर एक 50 बिन डाला तो कुछ नहीं होगा।
ठीक है सर, मैं
ठीक है, बिन्स डालो, उसको रिक्वेस्ट करो म्यूनसिपालिटी को, जब जब फुल होता है वो क्लीन करने को।